Oneindia Kannada YouTube ಚಾನೆಲ್ಗೆ ಸ್ವಾಗತ ಫ್ರೆಂಡ್ಸ್. ಬೈ ಚಾನ್ಸ್ ನಿಮ್ಗೆ ಬಂಪರ್ ಆಫರ್ ಅಂತ ಯಾವ್ದಾದ್ರು ಫೋನ್ ಬಂದ್ರೆ ಹುಷಾರ್, ಯಾಮಾರ್ಸ್ ಅವರು ಯಾವಾಗ್ಲೂ ಕಾಯ್ತಾ ಇರ್ತಾರೆ. ಹೌದು, ಮಧುರವಾಗಿ ಮಾತನಾಡುವ ಹುಡುಗಿಯೊಬ್ಳು ನಿಮ್ಮ ಮೊಬೈಲ್ಗೆ ಕಾಲ್ ಮಾಡಿ ನಿಮ್ಗೊಂದು ಬಹುಮಾನ ಬಂದಿದೆ, ಇದು ದೊಡ್ಡ ಆಫರ್ ಅಂದ್ರೆ ನಂಬಿ ಮೋಸ ಹೋದಿರಾ ಜೋಕೆ. ಹೀಗೆ ಮೊಬೈಲ್ ಬದಲು ತರಕಾರಿ ಕತ್ತರಿಸುವ ಯಂತ್ರ ಪಡೆದು ಮೋಸ ಹೋದವರು Mysuru ತಾಲೂಕಿನ ಸಿಂಧುವಳ್ಳಿಯ ಗ್ರಾಮದ ನಿವಾಸಿ ಕೂಲಿ ಕಾರ್ಮಿಕ ಮಹದೇವ್. ಜುಲೈ ಇಪ್ಪತ್ತೈದರಂದು ಮಹದೇವ್ ಅವರ ಮೊಬೈಲ್ಗೆ ಕಾಲ್ ಮಾಡಿದ ಯುವತಿಯೊಬ್ಳು, ಸರ್ ನಿಮ್ಗೆ ಮೊಬೈಲ್ ನಂಬರ್ಗೊಂದು ಬಂಪರ್ ಆಫರ್ ಬಂದಿದೆ, ಕೇವಲ ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ಪಾವತಿಸಿದ್ರೆ ಸ್ಯಾಮ್ಸಂಗ್ ಗ್ರ್ಯಾಂಡ್ ಗ್ಯಾಲಕ್ಸಿ ಮೊಬೈಲ್ ನಿಮ್ಮದಾಗತ್ತೆ ಅಂತ ಹೇಳಿದಾಳೆ. ಅದಕ್ಕೆ ತಕ್ಷಣ ಒಪ್ಪದ ಮಹದೇವ್ ಅವರು ಪೋಸ್ಟ್ ಮೂಲಕ ಕಳಿಸ್ಬೇಡಿ, ಬೇಕಾದ್ರೆ ನಾವೇ ಬಂದು ಹಣ ನೀಡಿ ಗಿಫ್ಟ್ ಪಡ್ಕೋತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಯುವತಿ ಕಂಪನಿ ಹೊಸದಾಗಿ ಆರಂಭವಾಗಿದ್ದು ಗಿಫ್ಟ್ ಗಳನ್ನ ಪೋಸ್ಟ್ ಮೂಲಕನೇ ಕಳುಹಿಸಲಾಗತ್ತೆ ಅಂತ ಹೇಳಿದಾಳೆ. ಇದನ್ನ ಕಂಡ ಮಹದೇವ್ ಅವರು ಯೋಚನೆ ಮಾಡಿ ನಾಳೆ ಹೇಳೋದಾಗಿ ಹೇಳಿದ್ದಾರೆ. ಮತ್ತೆ ಜುಲೈ ಇಪ್ಪತ್ತಾರರಂದು ಕರೆ ಮಾಡಿದ ಯುವತಿ ಅವಕಾಶ ಕಳ್ಕೋಬೇಡಿ ಅಂತ ಹೇಳಿದ್ದಾರೆ. ಆಗ ಮಹದೇವ್ ಅವರು ಜೊತೆಯಲ್ಲಿದ್ದ ತಮ್ಮ ಸ್ನೇಹಿತ ರವಿ ಅವರಿಗೆ ಮೊಬೈಲ್ ನೀಡಿ ಮಾತನಾಡುವಂತೆ ಹೇಳಿದ್ದಾರೆ. ಆಗ ಆತನಿಗೂ ಕೂಡ ಆ ಯುವತಿ ಅವಕಾಶ ಕಳ್ಕೋಬೇಡಿ ಅಂತ ಹೇಳಿದ್ದಾರೆ. ಕೊನೆಗೆ ಮಹದೇವ್ ಹಣ ನೀಡಿ ಮೊಬೈಲ್ ಪಡೆಯೋದಾಗಿ ಹೇಳಿದ್ದಾರೆ. ಅಂದೇ ಮತ್ತೊಂದು ನಂಬರ್ನಿಂದ ಕರೆ ಮಾಡಿದ ಇನ್ನೊಬ್ಬ ಯುವಕ, ನಾವು ಬೆಂಗಳೂರಿನಿಂದ ಕರೆ ಮಾಡ್ತಾ ಇದ್ದು ನಿಮ್ಗೆ ಪಾರ್ಸೆಲ್ ಬಂದಿದೆ, ಹಣ ಕೊಟ್ಟು ಬಿಡಿಸ್ಕೊಳ್ಳೋದಾದ್ರೆ ಕಳುಹಿಸ್ತೀವಿ ಅಂತ ಹೇಳಿದ್ದಾನೆ. ಅದಕ್ಕೆ ಮಹದೇವ್ ಆಗ್ಲಿ ಅಂತ ಹೇಳಿದ್ದಾರೆ. ಕಳೆದ ಶುಕ್ರವಾರ ಬೆಳಗ್ಗೆ ಗ್ರಾಮದ ಅಂಚೆ ಇಲಾಖೆಯ ನೌಕರ ರಂಗಸ್ವಾಮಿ ಮಹದೇವ್ ಅವರಿಗೆ ಕಾಲ್ ಮಾಡಿ ನಿಮ್ಗೊಂದು ಗಿಫ್ಟ್ ಬಾಕ್ಸ್ ಬಂದಿದೆ, ಕಚೇರಿಗೆ ಬಂದು ಪಡೆಯುವಂತೆ ತಿಳಿಸಿದ್ದಾರೆ. ಕಚೇರಿಗೆ ಹೋದ ಮಹದೇವ್ ಅವರು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ಪಾವತಿ ಮಾಡಿ ಗಿಫ್ಟ್ ಪಡೆದು ಅಲ್ಲೇ ತೆರೆದಾಗ ಮೊಬೈಲ್ ಬದಲು ತರಕಾರಿ ಕಟ್ ಮಾಡುವ ಯಂತ್ರ ಕಂಡು ದಂಗಾಗಿದ್ದಾರೆ. ಸೀರಿಯಸ್ಲಿ ಇಂಥ ಕಾಲ್ಸ್ ಬೇಜಾನ್ ದಿನಾಗ್ಲೂ ಬರ್ತಾನೆ ಇರುತ್ತೆ. ಬಟ್ ಫ್ರೆಂಡ್ಸ್, ಯಾವುದೇ ರೀತಿಯಲ್ಲೂ ಮೋಸ ಹೋಗ್ಬೇಡಿ. ಇಂಥ ಕೇಸಸ್ ತುಂಬಾನೇ ನಡೀತಾ ಇರುತ್ತೆ ಇತ್ತೀಚೆಗೆ. ಪಾಪ ಮಹದೇವ್ ಒಬ್ಬ ಕೂಲಿ ಕಾರ್ಮಿಕ, ಅಂಥವ್ರಿಗೆ ಇವ್ರುಗಳು ಈ ತರ ಬಕ್ರಾ ಮಾಡಿದಾರಲ್ಲ, ಸೀರಿಯಸ್ಲಿ ಅದ್ ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಎನಿವೇಸ್, ಬಕ್ರಾ ಮಾಡೋರ್ಗೆ ಏನ್ ಗೊತ್ತು ಇವ್ರು ಕೂಲಿ ಕಾರ್ಮಿಕ ಅಂತ. ಬಟ್ ಇಂಥ ಒಂದು ಫ್ರಾಡ್ ಕಾಲ್ಸ್ ನಿಮ್ಗೂ ಕೂಡ ಬರ್ತಾನೆ ಇರುತ್ತೆ. ಯಾವುದೇ ಒಂದು ಗಿಫ್ಟ್ ಬಂದಿದೆ ಅಂತಂದ್ರೆ ದಯವಿಟ್ಟು ಮೋಸ ಹೋಗ್ಬೇಡಿ. ನಿಮ್ಗೆ ಯಾವುದೇ ಒಂದು ಅಂತ ಕಾಲ್ಸ್ ಬಂದ್ರೆ ದಯವಿಟ್ಟು ಈ ವಿಡಿಯೋನ ನೆನಪಿಸ್ಕೊಳ್ಳಿ. ಸೊ ಎಲ್ರು ಹುಷಾರಾಗಿರಿ ಅಂತ ಹೇಳ್ತಾ, ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ಸ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸ್ಬೋದು. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.